ಚನ್ನಪಟ್ಟಣದಲ್ಲಿ ಬೊಂಬೆನಾಡ ಗಂಗೋತ್ಸವದ ಭಾಗವಾಗಿ ಶುಕ್ರವಾರ ಆರಂಭವಾದ ಯೋಗಾಸನ ಶಿಬಿರಕ್ಕೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಎಂ ವಿಶ್ವನಾಥ ಅವರು ಬಾಲಕರ ಕಾಲೇಜು ಮೈದಾನದಲ್ಲಿ ಚಾಲನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಡಿಎಂ ವಿಶ್ವನಾಥ್ ಮಾತನಾಡಿ, ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್ ಹಾಗೂ ಶಾಸಕ ಸಿಪಿ ಯೋಗೇಶ್ವರ್ ಅವರ ನೇತೃತ್ವದಲ್ಲಿ ಗಂಗೋತ್ಸವ ಇಂದಿನಿಂದ ಆರಂಭವಾಗಿದ್ದು, ಭಾನುವಾರದವರೆಗೂ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಇನ್ನು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕಾರ ನೀಡಬೇಕು ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿ ಖಾನ್, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಕೋಕಿಲಾ ರಾಣಿ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸುಜಯ್ ಕುಮಾರ್, ನಗರಸಭೆ ಸದಸ್ಯರಾದ ಮತೀನ್, ನಾಗೇಶ್, ಮುಖಂಡರಾದ ಪಿಡಿ ರಾಜು, ವಸಂತ್ ಅಂಬೇಡ್ಕರ್ ನಗರ, ಯೋಗ ತರಬೇತುದಾರರಾದ ಗೀತಾ, ರಾಧಿಕಾ ರವಿಕುಮಾರ್, ಶಿವಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಇಸ್ವಿಯ ಬೊಂಬೆ ನಾಡಿನ ಗಂಗೋತ್ಸವದ ಪ್ರಾರಂಭದ ದಿನ ಶುಕ್ರವಾರ. ಇವತ್ತು ಮೂರು ದಿವಸಗಳ ಕಾಲ, ಶನಿವಾರ ಮತ್ತು ಭಾನುವಾರ. ತಾವೆಲ್ಲರೂ ಇಲ್ಲಿಗೆ ಇಷ್ಟು ಜನ ಯೋಗಾಸನಕ್ಕೆ ಬಂದಿರತಕ್ಕಂಥದ್ದು ಸಂತೋಷದ ವಿಚಾರ. ಮನುಷ್ಯನಿಗೆ ಆರೋಗ್ಯದ ದೃಷ್ಟಿಯಲ್ಲಿ ಅನೇಕ ಕ್ರೀಡೆಗಳು, ಬೇರೆ ಬೇರೆ ವಿಧವಾದಂಥ ವ್ಯಾಯಾಮಗಳು ಇರ್ತಕ್ಕಂಥದ್ದು ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಯೋಗಾಸನ ಅನ್ನುವಂಥದ್ದು, ಯೋಗ ಮಾಡುವಂಥದ್ದು ನಮ್ಮ ಮನಸ್ಸಿಗೆ, ನಮ್ಮ ಆರೋಗ್ಯಕ್ಕೆ, ಮನಸ್ಸಿನ ಏಕಾಗ್ರತೆಗೆ ಭಾಳಷ್ಟು ಒಂದು ಸಹಕಾರಿಯಾಗಿ ಕೆಲಸ ಮಾಡುವಂಥ ಒಂದು ದೊಡ್ಡ ಸಾಧನ ಅಂದರೆ ತಪ್ಪಾಗಲಾರ್ದು. ಆ ದೃಷ್ಟಿನಲ್ಲಿ ನಮಗೆ ಸಹಕಾರ ಕೊಟ್ಕೊಂಡು ಬರ್ತಾ ಇರ್ತಕ್ಕಂಥ ಮೂರು ನಾಲ್ಕು ಜನ ನಮ್ಮ ತಾಯಂದರು, ಮೇಡಮ್ ಮೇಡಮ್ ಅವರು, ಮತ್ತು ಎಲ್ಲ ಇಲ್ಲಿ ಕುಳಿತಿರ್ತಕ್ಕಂಥವ್ರು, ನಿಂತಿರ್ತಕ್ಕಂಥವ್ರು, ನಮ್ಮ ವಾಸಿಲಣ್ಣವರ ಅಧ್ಯಕ್ಷರು, ನಮ್ಮ ಮುಖಂಡರಾದಂಥ ಪಿ ಡಿ ರಾಜುರವರು, ನಮ್ಮ ಕೌನ್ಸಿಲರ್ ನಾಗೇಶ್ರವರು, ಇನ್ನೂ ಅನೇಕ ಜನ ಹೀಗೆ ಸೇರಿ ಸಹೋದರರ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಒಂದು ಟೀಮ್ ಇದೆ. ಡಿ ಕೆ ಎಸ್ ಚಾರಿಟಬಲ್ ನಮ್ಮ ಸಹೋದರರುಗಳು ಸುಜಯ್ ಇರ್ಬೋದು, ಪ್ರಸನ್ನ ಇರ್ಬೋದು, ಕಾರ್ತಿಕ್ ಇರ್ಬೋದು, ಸತೀಶ್ ಇರ್ಬೋದು, ದೇವರಾಜ್ ಇರ್ಬೋದು, ಹೀಗೆ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಾನು ಹೇಳೋದಿಷ್ಟೇ, ನಮ್ಮ ನಾಯಕರಾದಂಥ ಶಾಸಕರಾದಂಥ ಯೋಗೇಶ್ವರ್ ಅವರ ನಾಯಕತ್ವದಲ್ಲಿ ಮತ್ತು ಜನಪ್ರಿಯ ನಾಯಕರಾದಂಥ ಬಮೂಲ್ನ ಅಧ್ಯಕ್ಷರಾದಂಥ ನಿಕಟಪೂರ್ವ ಸಂಸದರಾದಂಥ ಡಿ ಕೆ ಸುರೇಶ್ರವರ ಮಾರ್ಗದರ್ಶನದಲ್ಲಿ ಇವೆಲ್ಲ ಆಯೋಜನೆಗೊಂಡು ಮೂರು ದಿವಸಗಳ ಕಾಲ ಬಹಳಷ್ಟು ಕ್ರೀಡೆಗಳು ಇವೆಲ್ಲ ಇದೆ. ತಾವೆಲ್ಲ ಏನು ಬಂದಿದ್ದೀರಿ ಇವತ್ತು ಯೋಗಕ್ಕೆ, ನಾಳೆ ಕೂಡ ಬರಬೇಕು. ನಿಮ್ಮ ಅಕ್ಕಪಕ್ಕದ ಮನೆಯವರ ನೀವು ಒಬ್ಬೊಬ್ಬರನ್ನ ಕರ್ಕೊಂಡು ಬರಬೇಕು, ನಿಮ್ಮ ಸ್ನೇಹ ಇರ್ತಕ್ಕಂಥವ್ರನ್ನ ನಾಳಿದ್ದು ಕೂಡ ಬರಬೇಕು. ಯಾಕೆ ಅಂದರೆ ನಾವು ಏಳು ಗಂಟೆವರೆಗೂ ಮಲ್ಕೋಬೋದು, ಎಂಟು ಗಂಟೆವರೆಗೂ ಮಲ್ಕೋಬೋದು, ಇನ್ನೂ ತಡವಾಗಿ ಅಂದ್ರೆ ಒಂಬತ್ತು ಗಂಟೆವರೆಗೂ ಮಲ್ಕೊಳ್ಳುವಂಥ ಜನ ಈಗಲೂ ಇದ್ದಾರೆ. ಆದರೆ ನಮ್ಮ ಆರೋಗ್ಯ ದೃಷ್ಟಿನಲ್ಲಿ ಇವತ್ತು ಬರ್ತಾ ಇರ್ತಕ್ಕಂಥ ಮನುಷ್ಯನಿಗೆ ಕಾಯಿಲೆಗಳ ದೃಷ್ಟಿಯಿಂದ ನಮ್ಮ ನಮ್ಮ ಆರೋಗ್ಯವನ್ನ ನಾವೇ ಕಾಪಾಡ್ಕೊಳ್ಬೇಕೇ ವಿನಃ ಬೇರೆಯವರಿಂದ ಅಥವಾ ಬೇರೆ ಬೇರೆ ಹೇಳಿಸ್ಕೊಂಡು ನಾವು ಮಾಡಿಸ್ಕೊಳಕ್ಕಾಗಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಲಿ ಎನ್ನುವ ದೃಷ್ಟಿನಲ್ಲಿ ಮಾತ್ ನಡೀತಾ ಇರ್ತಕ್ಕಂಥದ್ದು ಆರೋಗ್ಯ. ಇವತ್ತು ಇವತ್ತಿನ ಆರೋಗ್ಯ ಆಹಾರ ಪದ್ಧತಿಯಿಂದನೂ ಕೂಡ ಆರೋಗ್ಯ ಕೆಡ್ತಾ ಇರೋದ್ರಿಂದ ನಾವು ನಮ್ಮ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ ನಮಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ನಮ್ಮ ರಾಧಾ ಮೇಡಮ್ ಅವರು, ಈಗ ಮಾತಾಡ್ತಾ ಇರ್ತಕ್ಕಂಥ ಗೀತಾ ಮೇಡಮ್ನವರು, ಇನ್ನು ಶಿವಕುಮಾರ್ ಅವರು, ಹೀಗೆ ಎಲ್ಲರೂ ಕೂಡ ನಮಗೆ ಸಹಕಾರಿಯಾಗಿ ನಿಂತಿದ್ದಾರೆ. ನಾಳೆ ಇದರ ಮೂರು ಪಟ್ಟು ಜನ ಆಗ್ಬೇಕು, ಅದು ನಮ್ಮ ಕೈಲಿ ಸಾಧ್ಯ ಇಲ್ಲ. ನೀವೇ ಜೊತೆಲಿ ಸ್ನೇಹಿತರನ್ನ ಮತ್ತೊಬ್ಬರನ್ನ ಕರ್ಕೊಂಡ್ಬರ್ಬೇಕು. ಇನ್ನು ಭಾನುವಾರ ಬೆಳಿಗ್ಗೆ ದಯವಿಟ್ಟು ಇದರ ಹತ್ತು ಪಟ್ಟು ಆಗ್ಬೇಕು. ಆ ದೃಷ್ಟಿನಲ್ಲಿ ನಾವು ಮ್ಯಾಟ್ ಎಲ್ಲ ಭಾನುವಾರ ಕೊಡುವ ತಮ್ಗಳಿಗೆಲ್ಲ ಅಂತ ಅಂತ ಯೋಚನೆ ಮಾಡಿದ್ದೀವಿ. ಹಾಗಾಗಿ ಎಲ್ಲರನ್ನೂ ಕರ್ಕೊಂಡು ಬನ್ನಿ. ಆ ದೃಷ್ಟಿನಲ್ಲಿ ತಾವು ಮಕ್ಕಳ ಹತ್ರನೂ ವಿಶೇಷವಾಗಿ ಬಂದಿರತಕ್ಕಂಥದ್ದು ಎಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಆ ದೃಷ್ಟಿ.